ಏನು?
ಇಷ್ಟೇ ಟೆನ್ಷನ್ ಆಗಿದೆ.
ಏನು?
ಶಾಂಭವಿದ್ ಇವತ್ತು ಸೆಮಿನಾರ್ ಐತಂತ.
ಹ್ಞೂ.
ಸೆಮಿನಾರ್ ಅಂದ್ರೇನೆ ಏನು ಗೊತ್ತಿರ್ಲಿಲ್ಲ ನನಗೆ. ಇವ್ರದ್ದು ಈಗ ಸೆಮಿನಾರ್ ಸೆಮಿನಾರ್ ಅಂತ ಅನ್ನತಾರಲ್ಲ, ಅವಾಗಿಂದ ನನಗೆ ಗೊತ್ತಾಗ್ಬಿಟ್ಟೈತಿ ಸೆಮಿನಾರ್ ಅಂತಂದ್ರೆ ಏನಂತ. ಅದು ಭಾಳ ಎಲ್ಲ.
ನಂದು ಐತಿ ಇವತ್ತು.
ಅಪ್ಪ ಮೀಟಿಂಗ್ ಐತೆ.
ಇಲ್ಲ, ಸುಳ್ಳ ಬಂಡಲ್ ಕೆಲಸ ಇದೆ ಅಂತ.
ಇದೆ. ಡ್ರೈ ಕ್ಲೀನಿಂಗ್.
ಏನ್ ಅನ್ನತ್ತಾರ? ಏನು ಮಾಡೋಕ್ಕಾಗಲ್ಲ. ನಿನ್ನೆ ಇಸ್ತ್ರಿ ಬಟ್ಟೆ ತೊಗೊಂಬಂದಾರಲ್ಲ, ಅದು ಸಾರಿ ಕೊಡೋದಿತ್ತ. ಅದು ಭಾಳ ದಿನದಿಂದ ಮೊನ್ನೆ ಇದಕ್ಕೆ ತೊಗೊಂಡು ಹೋಗಿದ್ದ ಅದು ಸ್ಕೂಲ್ಗೆ, ಸ್ಕೂಲ್ ಮೀಟ್ ಇತ್ತಲ್ಲ ನೈಂಟಿ, ಅವಾಗ ತೊಗೊಂಡು ಹೋಗಿದ್ದಾಗಿಂದ ಇಲ್ಲೇ ಕೂತೈತಿ ಇನ್ನು. ಕಾರ್ ನೋಡಿದೆ ಹೆಂಗಾಗೈತಿ? ನನ್ನ ಲಾಗ್ ಸ್ಟಾರ್ಟ್ ಆಗೈತಿ ನೋಡಿ ಈಗ. ಈಗ ಸ್ಟಾರ್ಟ್ ಮಾಡಿದೆ ನಾನು. ಶಾಂಭವಿ ಎಲ್ಲ ತಗೊಂಡ್ರಿ ಅಪ್ಪನ್ ಡಬ್ಬಾದು ರೀ ಮೊಬೈಲ್ ನೋಡಿ ಎಷ್ಟು ಜನ ಹೊಂಟೇವ್ ಇವತ್ತು. ಯಶೋದಾನು ಬರತ್ತಾಳ, ಸುರೇಖಾನು ಬರತ್ತಾಳ. ಇಲ್ಲ, ಎಲ್ಲರೂ ನಾನು ಜಿಮ್ ಬಂದಿದ್ದೀನಿ ಈಗ. ಇಲ್ಲಿ ನಮ್ಮ ಮ್ಯಾಮ್ ಬರ್ತಾ ಇದ್ದಾರೆ. ಮ್ಯಾಮ್ किती दिवसानंतर भेटायचं तुम्हाला? किती छान झालं हे. ಯಾರು ಕಾರ್ ತಗೊಂಡಿದ್ದಾರೆ ಇವ್ರು? ಹ್ಮ್ ನಡೀರಿ ನೋಡೋಣ. ಯಾರ ಕಾರ್ ಇದು? ಏನ್ರಿ ಹಿಂಗ್ಯಾಕ್ ಬಂದಿದ್ದೀರಾ? ನಮ್ಮ ಯಜಮಾನ್ರಿ ಇಲ್ಲಿ, ನಮ್ಮ ಯಜಮಾನ್ರಿ ಇಲ್ಲ ಅದಾರ. ಇದ್ಯಾಕ ಗಾಡಿ ಯಾರ್ದು ಇದು? ಹಿಂಗ್ಯಾಕ ಕೆಲ್ಸಕ್ಕೆ ಹೋಗಿದ?
ಕೆಲಸ ಹೋಗ್ಯಾರ.
ಮತ್ತ ಮತ್ತೇನಾಯ್ತು?
ಸರ್ವಿಸಿಂಗ್ ಕೊಟ್ಟು.
ಮತ್ತೆ ಹಿಂಗ್ ಬರದವ್ರ ಗಾಡಿ ಹಿಂಗ್ ಹೊಡ್ಯಾಕ ಬರ್ತದ ನಿಮ್ಗೆ?
ನಮ್ಮ ಸೇವೆಯಿಂದ ಕೊಡೋದು ಸ್ವಲ್ಪ ಏನಾದ್ರು ಸ್ವಲ್ಪ ತಿಳ್ಕೊಂಡೆ.
ತಿಳ್ಕೊಂಡ್ರ ಮೊಸರು ಒಂದ್ ಸ್ವಲ್ಪ ತಗೋಬೇಕಾಗಿತ್ತಲ್ಲ.
ನೋಡೋಣ.
ಎಲ್ಲಿ ಟರ್ನ್ ಮಾಡ್ತೀರಾ? ಏನ್ ಆಗ್ತದಲ್ಲ ಫೋನ್ ಮಾಡು. ಐ ಪಲ್ಲೇನು ಹ್ಮ್ ತರಕಾರಿ ಐ ಸಾಡಿನು ರೆಡಿ ಆತೀಗ?
ಎಲ್ಲ ತೆಗೆದು ಕೈಪಲ್ಲಿ ಕೈಪಲ್ಲಿ ಎಲ್ಲಿ ಇಟ್ಟಿದ್ದಲ್ಲ.
ಹಾ ಹಾ.
ಸೀದಾ ಸಡಿ ತೆಗೆದು ಸೀದಾ ಹಾಕೊಂಡೆ, ಅದು ಹಂಗಾಬಿಡೆ ನಿಂತ್ಕೊಂಡೆ.
ಎಲ್ಲಿ ತರಕಾರಿ ತಗೊಂಬಂದ್ರಿ?
ಏನು ಪ್ರಾಬ್ಲಮ್ ಕೊಡಿ ಹೋದ್ರ.
ಹೋದ್ರ ಇವ್ರ ಮ್ಯಾಮ್ ಅದು ಅದಾರ ಮ್ಯಾಲೆ. ಯಾರಿಗೂ ಕರೆಯಾಕ ಹೋಗಿ. ಹಾ, ಬರ್ರಿ ಬರ್ರಿ. ಹಿಂಗ ಹಾರ್ನ್ ಮಾಡತ್ತಾರ ನೋಡಿ, ಎಷ್ಟು ಗಡಿಬಿಡಿ ಕೆಲಸ. ಶಾಂಭವಿ ಬಂದ್ಲು ಪಾಪ, ಸೆಮಿನಾರ್ ಆಗಿಲ್ಲ ಅಂತ. ಬರ್ರಿ ಶಾಂಭವಿ, ಅಪ್ಪ ಬರ್ತಾರೇನೋ, ಬಾಬು ಬಂದಾನಂತ ಹೇಳು.
Ma'am hi. ನನ್ನ ಲಾಗ್ ಜಿಮ್ ಒಳಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಭಾಳ ನಡ್ಕೋತ ಬಂದ್ವಿ. ಮತ್ತು ಹೊಸ ಟಿ ಶರ್ಟ್ ನಮ್ಮ ಮನೆಯವ್ರು ಅಲ್ಲಿ ಇದ್ರೊಳಗೆ ಗೋಕಾಕ್ ಒಳಗೆ ತೊಗೊಂಡಿದ್ದೆ. ಆಮೇಲೆ ಹೋದ್ವಿ ಮತ್ತೆ ಬಂದೆಲ್ಲ ನಡ್ಕೋತ. ನೋಡಿ ಕೊಡ್ರಿ ನೀರಿನ ಬಾಟಲ್ ಅನ್ಕೊಂತ ನೋಡಿ ಸ್ಮೈಲ್. ಇದಕ್ಕೇನು ಬೇಡ ಅಲ್ಲ. ಅಪ್ಪುಂಡ ಬಾ, ಅಪ್ಪು ತೊಗೊಂಡು ಹೋಗಿದಾನ, ಅವ್ನು ಬೇಗ ಹೋಗಿದಾನ ಇವತ್ತು. ನನ್ನ ಲಾಗ್ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗದ.
ಕೆಲಸ ಮಾಡಿದ್ರು ಇವತ್ತು.
ಹಾಂ
ಎಷ್ಟು ಪುಣ್ಯದ ಕೆಲಸ ಹಂಗೆ ಮಾಡಿದ್ರಂತ ಇವತ್ತು.
ನೋಡಿ ಏನಂತ ಪುಣ್ಯದ ಕೆಲಸ ಅಂತ ನೋಡಿ. ಅಪ್ಪನ ಕೈ ಡಬ್ಬ ಕಳಿಸ್ಕೊಟ್ಟೇವಿ. ಅವಂದು ಎಂಟು ಎಷ್ಟು ಎಂಟು ಗಂಟೆ ಎಂಟು ಹತ್ತಕ್ಕೆ ಹೋದ ಅವನು. ಚಪಾತಿ ಚಾ ಅದು ತಿಂದು ಡಬ್ಬ ಕಟ್ಕೊಂಡು ಹೋದ. ನೋಡಿ ಏನಂತ ಇಷ್ಟು ಪುಣ್ಯದ ಕೆಲಸ ಹಿಂಗೆ ಮಾಡಿದ್ಯಾರಂತ ಎಷ್ಟೊಂದು ಮಾತಾಡ್ತಾಳೆ ನೋಡಿ ಇದ್ರಾಗ ಗುಬ್ಬಿ.
ನಿನ್ನಂತ.
ಯಾರು ಗುರ್ತಾ ಹಿಡೀರಿ ಇವರಿಗೆ? ಹಾಂ ಹೊಸ ಸಾರಿ ಹಾಕೊಂಡು ರೆಡಿಯಾಗಿ ಬಂದಾಳ. ಆಮೇಲೆ ತೋರಿಸ್ತೀನಿ ನಿಮಗೆ ಡಿಸೈನ್ ಅದು ಬ್ಲೌಸ್ ಅದು ಹೆಂಗೆ ಮಾಡ್ಕೊಂಡ ಅಂತ. ಸದ್ಯ ಮನೆಯವ್ರು ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು, ಅವ್ರಿಗೆ ಸ್ವಲ್ಪ ಕಳಿಸ್ಕೊಡ್ತೀನಿ ಆಫೀಸ್ಗೆ. ಎಲ್ಲಿದ್ದೀರಾ ರೀ? ಹಾಂ ಶುಭ ಶುಕ್ರವಾರ ಅಭಿಮಾನಿಗಳೇ. ಇವತ್ತು ಶುಕ್ರವಾರ. ಭಾಳ ಜನ ಎಲ್ಲರೂ ನನ್ನ ನನ್ನ ಎಲ್ಲ ಗೆಳತಿಗಳು ನೀವೆಲ್ಲ ಪೂಜೆ ಫೋನ್ ನಡೆದದ ಎಲ್ಲ ಗೆಳತಿಗಳು ನೀವೆಲ್ಲ ಅಂದರೆ ಇವತ್ತು ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತೀರಾ.
ಹಲೋ. हाँ.
ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಹೂವು ಹಣ್ಣು ಎಲ್ಲ ತೊಗೊಂಡು ಬಂದ
No, we wanted to decide something.
ನಿಮಗೆಲ್ಲ ಲಕ್ಷ್ಮೀ ಮಾತೆ ನಿಮಗೆಲ್ಲ
Later.
ಕೊಡಲಿ, ಖುಷಿಯಾಗಿ ನಿಮ್ಗೆ ಇರಲಿ. ನೀವು ನಗ್ನಗ್ತಾ ಆರಾಮಾಗಿರಿ, ಪ್ರೀತಿಯಿಂದ ಸಮಾಧಾನಲೆ ಮನೆಯವ್ರ ಜೊತೆ ಎಲ್ಲ ಆರಾಮಾಗಿರಿ. ಮತ್ತು ನನ್ನ ಲಾಗು ಇವತ್ತು ಸ್ಟಾರ್ಟ್ ಆಗೈತಿ ನೋಡ್ರಿ. ನನ್ನ ಲಾಗ್ ಒಳಗೆ ಏನೇನದ, ನಾನು ನಿಮ್ಮ ಥರ ಏನು ಪೂಜೆ ಅದು ಇದು ಮಾಡಲ್ಲ. ನಾ ಹೇಳಿದ್ದೀನಿ ನಿಮಗೆ, ಬಡವರಲ್ಲೇ ನಾನು ಅವ್ರ ಖುಷಿ ಒಳಗೆ ನನ್ನ ನನ್ನ ಖುಷಿ ಇದೆ. ಅವ್ರೇನು ಬಡವ್ರು ಮಾಡ್ತಾರಲ್ಲ ಪಾಪ, ಅದ್ರೊಳಗೆ ನನಗೆ ಎಷ್ಟು ಆಗ್ತದೆ ಅಷ್ಟು ನಾನು ಸಹಾಯ ಮಾಡಿರ್ತೀನಿ. ನಾಗೆ ಯಾವುದೂ ಮಾಡ್ಬೇಕಂತ ಇಲ್ಲ. ನಮ್ಮ ಮನೆಯವ್ರು ಹೇಳೇ ಕೊಟ್ಬಿಟ್ಟಿದ್ದಾರೆ, ಎಷ್ಟಾಗ್ತದೆ ನಿನ್ನ ಕೈಯಿಂದ ಅಷ್ಟು ಸೇವೆ ಮಾಡು, ಇದೇ ಮಾಡಬೇಕು, ಪೂಜೆ ಮಾಡಬೇಕು, ಅದು ನೋಡಿ ಪೂಜೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತೆಲ್ಲ. ಬನ್ನಿ ಅಭಿಮಾನಿಗಳು ಹೇಳ್ಬರ್ರಿ.
ಹ್ಞೂ
ಬನ್ನಿ.
ನೋಡಿದ್ರ
ಹೋಗಮ್ಮ.
ಹ್ಮ್.
ಹಾಂ ಸರಿ. ಇವತ್ತಿನ ಸ್ಪೆಷಲ್ ಡ್ರೆಸ್ ತಗೊಂಡು
ಅವರಿಗೆ ಕಳಿಸ್ಕೊಡೋನು. ಆಮೇಲೆ ನಾನು ತಿಂಡಿ ಮಾಡಬೇಕು, ಜಿಮ್ಮಿಗೆ ಹೋಗಿ. ಛತ್ರಿ ಬಿಟ್ಟು ಹೋಗೋದು ಬೇಡ ಮಳಿ ಒಳಗಂತೆ ರೀ. ಮಸ್ತ್ ಬರ್ತಾ ಇದಾವಲ್ರಿ ಗಿಡಗಳು.
ಏನು ಮಾಡೋದು?
ನೋಡೋಣ, ಆಮೇಲೆ ವಿಚಾರ ಮಾಡಕ್ಕೆ ಬರ್ತದ. ಚಂದಂತೂ ಅನಿಸ್ತಾ ಇದೆ ಭಾಳ ಎಲ್ಲ ನೋಡಾಕ.
ಅವ್ರು ಇಲ್ಲಿಂದ ಬರ್ತಾವೆ ಇಲ್ಲಿ.
ಹಾಂ, ಅದೇ ಅದು ಹೆಂಗೆ ಬರ್ತದ ಮತ್ತು ಹೆಂಗೆ ಫೋಲ್ಡ್ ಆಗ್ತದ ನೋಡಿ ಅದು ಎಲೆ ಗೊತ್ತಾಗಲ್ಲ.
ಹ್ಞೂ
ಒಂದೊಂದು ಎಲೆ ಒಳಗೆ ಒಂದೊಂದು ಟೈಪ್ ಇಲ್ಲಿ ಬರ್ತಾ ಇದೆಯಲ್ಲ, ಇಲ್ಲಿ ನೋಡಿದೆ ನಾನು, ಇಲ್ಲಿ ನೋಡಿ ಹೆಂಗಾಗೈತೆ ಅದು. ಆಮೇಲೆ ಸೀದಾ ಆಗ್ತದ ಅದು ಎಲೆ, ಈ ಕಡೆ ಹಿಂಗಾಗದ, ಆ ಕಡೆ ಒಳಗೆ ಟರ್ನ್ ಮಾಡ್ಕೋತಾ ಇದಾರೆ ನೋಡಿ.
ಹ್ಞೂ ಹ್ಞೂ
ಏನು ಮಾಡ್ತೀರಾ, ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಆಗ್ಯಾರ ನೋಡಿ ಹೆಂಗೆ ಟರ್ನ್ ಮಾಡ್ಕೋತಾರ. ಎಷ್ಟೇ ಕಷ್ಟಪಟ್ಟ ಕಾರ್ ತಗೊಂಡಿದಾರ. ಭಾಳ ವರ್ಷ ಕಾರದವ್ರಿಗೆ ಭಾಳ ಇಷ್ಟ ಅದ, ಯಾಕಂದ್ರೆ ಭಾಳ ವರ್ಷದ ನಂತರ ಕಾರ್ ತಗೊಂಡಿದ್ದಾರೆ. ಓಕೆ ಬಾಯ್. ಅದಕ್ಕೆ ಡ್ರೈವರ್ ಬೇಡ ಏನು ಬೇಡ, ತಾನೇ ಹೊಡೆಯವ್ರು ತಾನೇ ತೊಗೊಂಡೋಗಿ ಬಿಟ್ಟು ಬರ ಅವ್ರ ಮಕ್ಕಳಿಗೆ. ಬಂದೆ ನೋಡಿ ಜಿಮ್ಮಿಗೆ. ಮ್ಯಾಮ್ ಅದು ಅನಿಸ್ತದ. ಎಷ್ಟು ದಿನ ಆದ್ಮೇಲೆ ಬಂದ್ರಿ ನೀವು? ಮ್ಯಾಮ್ ನಮಸ್ತೆ ಮ್ಯಾಮ್. ಇಬ್ರು ರಾಜಾರಾಣಿ ಜಿಮ್ಮಿಗೆ ಬಂದಾರ ನೋಡಿ ಕರಿಯಾಕ ನಂಗೆ. ಹೋಗು ನಡಿ ಅಂತ ಇದ್ದಾರೆ.
सब इधर ही खाया अभी।
बहुत दिन के बाद आई।
सर ने बुलाया कि क्या बोला, टाइम मिला नहीं, अभी इधर था मैं।
<laughs> हाँ हाँ, ये अच्छा हुआ, देखो ये काम बहुत अच्छा किया।
परमानेंट सर्कल था, परमानेंट काम रहता है हमारा।
हाँ वही वही बहुत अच्छा किया। और आप कपड़े डालने का किया ना, सभी को बहुत पसंद आया। ಚಿನ್ನ ಏನೋ ಕೆಲಸ ತಗೊಂಡಿದ್ದಾರೆ, ಮತ್ತೆ ಕೆಲಸ ನೋಡಕ್ ಬಂದಿದ್ದಾರೆ. ನೋಡೋಣ ಯಾರು
ಅಮ್ಮ,
ಹೇಳಿ.
ಇದು ಈ ಲೆವೆಲ್ ಬೇಕೋ, ಇದು ಇಲ್ಲಿ ಮಟ್ಟ ಬೇಕು ಇದು?
ಅಲ್ಲ, ಈ ಲೆವೆಲ್ ಇರ್ಲಿಲ್ಲ.
ಇದು ಹಾಂ,
ಹಾಂ, ಯಾಕಂದ್ರೆ ಇಲ್ಲಿ ಮಟ್ಟ ಎದಕ್ಕೆ ಸುಮ್ಮನೆ
ಇದು ಇದು.
ಅದ ಬ್ಲೂ ಪಟ್ಟಿ ಮಾಡೋದನ್ನತ್ತಿದ್ದ ಅಪ್ಪು.
ಹಾಂ, ಸೇಮ್ ಪಟ್ಟಿ ಇದು ಮಾಡಿದ್ರೆ ಮಾಡಿದ್ರೆ ಮಾಡೋದು, ಇದು ಮಾಡೋದು ಇದು ಮಾಡ್ತಾ ಇಲ್ಲ ನಾವು.
ಹಾಂ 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 ಓಕೆ.
ಯಾಕಂದ್ರೆ ಜಾಗ ಹೆಚ್ಚಿಗೆ ಮತ್ತೆ ಹೋಗ್ತದೆ, ವೇಸ್ಟ್ ಆಗ್ತದೆ. ಎದ್ದ ತನಕ ಇಲ್ಲ ಬಸ್.
ಹ್ಞೂ ಹ್ಞೂ ಇಲ್ಲಾಂದ್ರೆ ಎಕ್ಸ್ಟ್ರಾ ಬೇಕಾದ್ರೆ ಸ್ವಲ್ಪ ಮುಂದೆ ತೊಗೊಂಡ್ರು ನಡೀತದ. ಯಾಕಂದ್ರೆ ಅದು ಬಿಟ್ಟು ಅಂದ್ರೆ ಮತ್ತೆ ಒಳಗೆ ಆಗ್ತದಲ್ಲ ಅದು.
एट्टी वन एट्टी वन बोले तो छः।
ಇದೆಲ್ಲ ಮಿಕ್ಸರು ಇದೆಲ್ಲ ಕೆಳಗಡೆ ಇಟ್ಕೊಂಡು ಕೂತಿದ್ದೀವಲ್ಲ, ಈ ರೀತಿ ಇಡಾಕ ಇದೆಲ್ಲ
हाँ, वहाँ
नहीं, अभी ये फिफ्टी टू बोल रहे हैं यहाँ पर, फिफ्टी टू इधर तक आ गया।
ಮಾಡ್ತಾ ಇದ್ದಾರೆ ಯಾಕೋ ಅಂತಾರ
टोटल है अपना उन्नीस सोलह हम्म
तो उन्नीस बीस है। हाँ, एटीन हाफ है।
दो छोड़ दिए पीछे दो साढ़े दो सोलह इंच।
हम्म, ओके।
ये साढ़े सोलह करो या सत्रह कर दो, सत्रह कर दो।
हाँ, नहीं, इधर तक लेवल रखो ये।
ऐसा वाला सेल नहीं है।
ಮಾಡ್ತಾರೆ ಈಗ
हाँ, थोड़ा थोड़ा।
ಸಾಯಂಕಾಲ ಏಳು ಗಂಟೆ ಆಗೋದೀಗ. ನಾನು ಅವಾಗಿಂದ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕುಂತಿದ್ದೆ, ನನ್ನ ಕೆಲಸಗಳು ಹಂಗೆ ಸ್ಟಾರ್ಟ್ ಆಗಿದ್ದು. ಆಮೇಲೆ ಈಗ ಇನ್ನೂ ಸಮೂನು ಬಂದಿಲ್ಲ. ಅವ್ರದ್ದು ಎಲ್ಲ ಹೊರಗಡೆಯಲ್ಲಿ ಆವಾಜ್ ಕೇಳಿಸ್ತಾ ಇದೆ, ನಿಮ್ಗೆ ಕೇಳಿಸ್ತದೇನಿಲ್ಲ ಗೊತ್ತಿಲ್ಲ ಸರಿಯಾಗಿ ವಿಡಿಯೋ ಒಳಗೆ. ಸಮೂನು ಇನ್ನೂ ಬಂದಿಲ್ಲ, ರಾತ್ರಿ ಹೋಳಿಗೆ ಬರಕ್ಕೆ ಟೈಮ್ ಆಗ್ತದಂತ. ಆಮೇಲೆ ಇವತ್ತು ಶುಕ್ರವಾರ ಬೇರೆ, ಇಲ್ಲಿ ಪೂಜೆಗೆ ನಮ್ಮ ಪಕ್ಕದ ಮನೆಯವ್ರು ಹೇಳಿ ಹೋಗಿದ್ದಾರೆ, ಅಲ್ಲಿ ಒಂದು ಸ್ವಲ್ಪ ಹೋಗ್ಬರ್ಬೇಕು ನನಗೆ. ಮತ್ತು ಚಾಯ್ ಮಾಡಕ್ಕೆ ಇಟ್ಟಿದ್ದೀನಿ ಈಗ. ಆಮೇಲೆ ದೋಸೆದ ಬೆಳಿಗ್ಗೆ ಏನು ತೋರಿಸಿದ್ದೀನಿ ನೆನೆಸಿದ ದೋಸೆದ ನನಗೆ ಅಕ್ಕಿ ರುಬ್ಬು ಅದಾವ ಈಗ. ಆಮೇಲೆ ನನ್ನ ಹಲ್ಲಿಂದ ಹಾಸ್ಪಿಟಲ್ಗೆ ಹೋಗೋದೈತಿ ಸ್ವಲ್ಪ, ಹಲ್ಲಿಂದೆಲ್ಲ ಅದು ಇದು ಅಂದರೆ ಬಾಯಿ ಓಪನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ. ಆಮೇಲೆ ಖಾರ ತಿನ್ನೋಕ್ಕೆಲ್ಲ ಆಗ್ತಾ ಇಲ್ಲ, ಅದಕ್ಕೆ ಹುಡುಗರು ಅನ್ನತ್ತಾರೆ ಬ್ರಷ್ ಮಾಡ್ಕೊಳ್ಳೋದು ಅದು ಇದನ್ನು ಸರಿಯಾಗಿ ಆಗ್ತಾ ಇಲ್ಲ, ಅದಕ್ಕೆ ಹುಡುಗರು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಬಾಮ ಅಂತ ಇದ್ದಾರೆ. ಇವತ್ತು ನೋಡೋಣ ಆಯ್ತಂದ್ರೆ ಇವತ್ತು ನಿಮ್ಗೆ ಹಲ್ಲಿನ ಹಾಸ್ಪಿಟಲ್ ಎಲ್ಲದ ಏನು ತೋರಿಸ್ತೀನಿ. ಯಾಕಂದ್ರೆ ಆರೋಗ್ಯದ ಬಗ್ಗೆ ನಾವು ಕಾಳಜಿ ಮಾಡಕ್ಕೆ ಬೇಕಾಗ್ತದೆ. ಒಂದೊಂದು ಒಂದೊಂದು ಆಮೇಲೆ ವಯಸ್ಸು ಹೆಂಗೆ ಹೆಂಗೆ ಇದಾಗ್ತದಲ್ಲ ಹಂಗೆ ಒಂದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾವೆ. ಕಣ್ಣಿರಲಿ, ಮೂಗಿರಲಿ, ಕಿವಿ ಇರಲಿ, ನಾಲ್ಗೆ, ಹಿಂಗೆ ಪ್ರತಿಯೊಂದು ಒಂದೊಂದು ಪಾರ್ಟಿಗೆ ಒಂದೊಂದು ಇದನ್ನು ಇರ್ತದನ. ಎಷ್ಟಾಗ್ತದೆ ನಮ್ಮ ಕೈಯಿಂದ ಅಷ್ಟು ನಮ್ದು ಆರೋಗ್ಯದ ನಾವು ಚೆನ್ನಾಗಿ ಇಟ್ಕೋಬೇಕು. ನನಗೆ ಹೋಗೋಕ್ಕಾಗಿಲ್ಲ ಹಲ್ಲಿನ ಸಲುವಾಗಿ, ಭಾಳ ದಿನದಿಂದ ಹೋಗೋಣ ಹೋಗೋಣ ಅಂದ್ರೆ ಆಗಿರಲಿಲ್ಲ. ಈಗ ನೋಡೋಣ, ಇವತ್ತು ಟೈಮ್ ಕೂಡ ಬಂತಂದ್ರೆ ತೋರಿಸ್ತೀನಿ. ಸದ್ಯ ಚಾಯ್ ಕುಡಿತೀನಿ.